Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಪತಾಕೆ ಕಾಂಗ್ರೆಸ್ ಪಾರ್ಟಿಗೆ ಕೊತ್ತೂರು ಮಂಜುನಾಥ್ಗೆ. ಈಗ ದಯಮಾಡಿ ಅಲ್ಲೇ ಜಬೆ ಅಲ್ಲಿ ಮಾತಾಡ್ಬೇಡ್ರಿ. ಇವತ್ತು ಒಂದು ವಿಶೇಷವಾದಂಥ ದಿನ. ಅದು ಏನು ಅಂತಂದ್ರೆ, ನಮ್ಮ ನಾಯಕ ಲೀಡರ್ ಆದಂಥ ನಮ್ಮ ಕೊತ್ತೂರು ಮಂಜುನಾಥ್ ಅವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬನ ಫ್ಲೆಕ್ಸ್ಗಳಾಕಿ ಪಟಾಕಿಗಳಂಟಿಸಿ ಡಾಮ್ ಡೂಮ್ ಅಂತ ಮಾಡೋದಕ್ಕಿಂತ ಏನು ನಿರ್ಗತಿಕರಿದ್ದಾರೋ, ಏನು ಬುದ್ಧಿಮಾಂದ್ಯದ ಮಕ್ಕಳು, ಅವರಿಗೆ ತಂದೆ ತಾಯಿ ಕೂಡ ಇಲ್ಲ ಬಹಳಷ್ಟು ಜನರಿಗೆ, ಅಂಥವ್ರ ಮಧ್ಯೆ ಆ ಒಂದು ಧೀಮಂತ ನಾಯಕನ ಹುಟ್ಟುಹಬ್ಬವನ್ನ ಮಾಡುವುದರಿಂದ ಸಾರ್ಥಕತೆ ಸಿಗತ್ತೆ ಅಂತೇಳಿ ನಮ್ಮ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳೆಲ್ಲ ಕೂಡ ತಿಳಿಸಿರೋದ್ರ ಮೇರೆಗೆ ಇವತ್ತು ದಿವಸ ಈ ಒಂದು ಬುದ್ಧಿ ಮಾನ್ಯ ಮಕ್ಕಳ ಜೊತೆ ಸುಬ್ಬಾರೆಡ್ಡಿ ಮಕ್ಕಳ ಜೊತೆ ಮಾಡಬೇಕು ಅಂತ ಇವತ್ತು ಈ ಮಕ್ಕಳಿಗೆ ಹೊಸ ಬಟ್ಟೆಗಳನ್ನ ಇವತ್ತು ನಮ್ಮ ಆಧಾರನ ಕಡೆಯಿಂದ ವ್ಯವಸ್ಥೆ ಮಾಡಿದ್ದಾರೆ. ಬಟ್ಟೆಗಳು, ಊಟದ ವ್ಯವಸ್ಥೆ ಮತ್ತು ಹಣ್ಣು ಹಂಪಲುಗಳನ್ನು, ಬ್ರೆಡ್ ಇವೆಲ್ಲ ಕೂಡ ಈ ಮಕ್ಕಳಿಗೆ ಕೊಡೋದಕ್ಕೆ ಇದು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರು ಬಂದಿದ್ದಾರೆ. ಈಗ ನಾವು ಇಲ್ಲಿ ಮಾತಾ ಇಲ್ಲಿ ಆಚರಣೆ ಮಾಡಬೇಕು ಅಂತಂದಾಗ ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮನ ಸಂಪೂರ್ಣವಾಗಿ ಯಶಸ್ವಿಗೊಳಿಸಿದ್ದೀರಾ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾನು ಹೆಸರಿಟ್ಟು ಒಬ್ಬೊಬ್ಬರು ಹೆಸರು ಹೇಳಕ್ಕಾಗಲ್ಲ, ಯಾಕಂದ್ರೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಇರು ಇಂಪಾರ್ಟೆಂಟು ನಾಯಕರು ಇರೋದ್ರಿಂದ ಎಲ್ರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ಕೊತ್ತೂರು ಮಂಜುನಾಥ್ ಅಬ್ಬಾನ ಬಳಗದಿಂದ ಮತ್ತು ವೈಯಕ್ತಿಕವಾಗಿ ಕೂಡ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ಕೊತ್ತೂರು ಮಂಜುನಾಥ್ ಅವರು ಕೋಲಾರಲ್ಲಿ ಎಮ್ ಎಲ್ ಎ ಆಗಿದ್ದಾರೆ ಅಂತಂದ್ರೆ ಅದಕ್ಕೆ ಅಲ್ಲಿ ಕೊತ್ತೂರಲ್ಲಿ ಕೊತ್ತೂರು ಮಂಜುನಾಥ್ ಅವರು ಕೋಲಾರಲ್ಲಿ ಎಮ್ ಎಲ್ ಎ ಆಗಿ ಮನೆ ಕಟ್ಟಿದ್ದಾರೆ ಅಂತಂದ್ರೆ ಅದಕ್ಕೆ ಭದ್ರವಾದ ಬುನಾದಿ ಹಾಕಿರೋದು ಮುಳಬಾಗಿಲು ತಾಲೂಕು. ಮುಳಬಾಗಿಲು ತಾಲೂಕಿನ ಜನತೆ ಆತ ಯಾವ ರೀತಿ ಇದ್ದ ಅಂತಂದ್ರೆ ಪ್ರತಿ ಗ್ರಾಮದ ಪ್ರತಿ ಮನೆಯಲ್ಲೂ ಕೂಡ ಮನೆ ಮಗನಾಗಿದ್ದ. ಯಾವ ಮನೆಯಲ್ಲಿ ಹೋದ್ರೂ ಹೆಸರಿಟ್ಟು ಕೂಗುವಂತ ಒಂದು ಶಕ್ತಿ ಈ ತಾಲೂಕಲ್ಲ ಕೊತ್ತೂರು ಮಂಜುನಾಥ್ ಅವ್ರಿಗೆ ಒಬ್ರಿಗೆ ಮಾತ್ರ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂತ ಒಂದು ಕೊತ್ತೂರು ಮಂಜುನಾಥ್ ಅವರು ಕಾರಣಾಂತರಗಳಿಂದ ಕೋಲಾರ್ಗೆ ಹೋಗ್ಬೇಕಾಗಿ ಬಂತು. ಹೋದ್ರೂ ಕೂಡ ಇಲ್ಲಿನ ಜನಮನಸ್ಸು ಜನರ ಮನಸ್ಸಲ್ಲಿ ಅಚಲವಾದಂತ ನಿಂತಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ತಾಲೂಕಿನಾದ್ಯಂತ ಕೂಡ ಇವತ್ತು ಎಲ್ಲರೂ ಕೂಡ ಬಹಳ ಸಂತೋಷದಿಂದ ಅಲ್ಲಲ್ಲಿ ಪಂಚಾಯತ್ಗಳಲ್ಲೆಲ್ಲ ಕೂಡ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ನಡೆಸ್ತಾ ಇದ್ದಾರೆ.
ಈಗ ಮಂಜುನಾಥ್ ಅವರು ಕೂಡ ನಾವು ಈ ಈ ಜನ ಸಮ್ಮುಖದಲ್ಲಿ, ಈ ಮಕ್ಕಳ ಸಮ್ಮುಖದಲ್ಲಿ, ಅಪ್ಪ ಹೋಗೇ ಹೋಗಿ ನೀವು ಇಸ್ಲಾಂ ಈ ಸಮ್ಮುಖದಲ್ಲಿ ಅವರಿಗೆ ದೇವರು ಆರೋಗ್ಯ, ಭಾಗ್ಯ, ಸುಖ, ಶಾಂತಿ ಕೊಳ್ಳಿ. ಅದ್ರ ಜೊತೆಗೆ ರಾಜಕೀಯವಾಗಿ ಹತ್ತು ಇನ್ನೂ ಅಷ್ಟು ಎತ್ತರಕ್ಕೆ ಬೆಳಿಬೇಕು. ಈಗ ಏನು ಮುಳಬಾಗಲ್ ಅಲ್ಲದೆ ಇದ್ರು ಕೋಲಾರಲ್ಲಿ ಹೋದ್ರು ಕೂಡ ಎಮ್ ಎಲ್ ಎ ಆಗ್ತಾನೆ, ಅದೇ ಬಿಟ್ಟು ಇನ್ನೊಂದು ತಾಲೂಕು ಹೋದ್ರು ಕೂಡ ಗೆಲ್ಲುವಂಥ ಒಂದು ಶಕ್ತಿ ಅದು ಬರಲಿ. ಆಮೇಲೆ ಶೀಘ್ರದಲ್ಲೇ ಆತನು ಒಬ್ಬ ಮಂತ್ರಿಯಾಗಿ ನಮ್ಮ ಜಿಲ್ಲೆಗೆ ಬರಬೇಕು ಅಂತ ಕೂಡ ದೇವರಲ್ಲಿ ಪ್ರಾರ್ಥಿಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you.